ಏನದ್ ಸೌಂಡು? ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದು ಇಕ್ಕಿದೆ. ಸ್ವಲ್ಪ ಕೊತ್ತಂಬರಿ ಉದುರಿಸ್. Sunday special egg biryani, egg pepper rice ಮಾಡ್ತಾ ಇದ್ದೀನಿ. ಕೋಲ್ಡ್ ಥರ ಆಗ್ಬಿಟ್ಟಿದ್ದು ನಾನು. ಮಳೆ ಬಂದ್ಬಿಡ್ತು. ಸೊ ಸೊ ಸ್ವಲ್ಪ ಗ್ರಾಸರಿ ಶಾಪ್ ಮಾಡ್ಬೇಕು. ಫ್ರೆಂಡ್ಸ್, welcome back. ಮತ್ತೆ ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಎದೊಳೋದು ಲೇಟಾಗಿ ಹೋಗಿತ್ತು. ನಾನು ಎದೊಳೋಷ್ಟರಲ್ಲೇ ನನ್ನ ಹಸ್ಬೆಂಡ್ ಎದ್ದು ಮಗಂಗೆ ರಾಗಿ ಮಾಲ್ಟ್ನ ಮಾಡಿ ಹಾಲನ್ನ ಕಾಯಿಸಿ ಮೊಟ್ಟೆ, ಇವತ್ತು Egg Biryani ಮಾಡೋಣ ಅಂದ್ಕೊಂಡೆ ಭಾನುವಾರ ಆಗಿರೋದ್ರಿಂದ. ಆ ಮೊಟ್ಟೆ ಎಲ್ಲ ಬೇಯಿಸಿಕ್ಕಿದ್ದಾರೆ. ಸೊ ಹೋಗಿ ಮಾಡಬೇಕು. ಮಗ ಇಲ್ಲಿ ವಾಶ್ರೂಮಲ್ಲಿ ನೀರಲ್ಲಿ ಆಟ ಆಡ್ಕೊಂಡು ಕೂತಿದ್ದಾನೆ. ಸೊ ಸ್ವಲ್ಪ ನಾನು ಎದ್ದು ಫ್ರೆಶ್ ಅಪ್ ಆದೆ. ಆವ ಅಷ್ಟರಲ್ಲಿ ನನ್ನ ಮಗನೂ ಎದ್ದಿದ್ದ. ಅದಕ್ಕೆ ಸೊ ಇವತ್ತು Egg Biryani ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ರೆಸಿಪಿನ ಶೇರ್ ಮಾಡ್ತೀನಿ. ಶನಿವಾರ ಭಾನುವಾರ ಯೂಶ್ವಲಿ ನಾನು ನನ್ನ ಮಗ ಎದ್ದೊಳೋದು ಲೇಟು. ಅಷ್ಟರಲ್ಲಿ ನನ್ನ ಹಸ್ಬೆಂಡೇ ಎದ್ಬಿಟ್ಟು ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಕೆಲಸ ಮಾಡಿಬಿಟ್ಟಿರ್ತಾರೆ. ಅವರೇ ನನಗೊಂಥರ ಸಪೋರ್ಟ್, ಬ್ಯಾಕ್ ಬೋನ್. ಟೈಮ್ ಆಗೋಯ್ತು. ಮಗನಿಗೆ ರಾಗಿ ಮಾಲ್ಟ್ನ ಕುಡಿಸ್ಬಿಟ್ಟು ತಿಂಡಿ ಮಾಡಬೇಕು. ನೀರಲ್ಲಿ ಆಟ ಆಡ್ತಾ ಕೂತಿದ್ದಾನೆ. ಏನು, what happen? ಬೇಗ. ಸೊ ನೆಕ್ಸ್ಟ್ ನಾನು ಕಿಚನಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಲು ಕೊಟ್ಬಿಡ್ಲಾ?
ಮನೇಲಿ ಕರ್ಬೇವು ಇರಲಿಲ್ಲ, ಕೈ ತೋಟದಲ್ಲಿ ಹೋಗಿ ಕರ್ಬೇವನ್ನ ಕಿತ್ಕೊಬಂದೆ. ಇದ್ರ ಮೇಂಟೈನ್ ಎಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ. ನಾನು ಯೂಶ್ವಲಿ ಅಷ್ಟು ಹೋಗಲ್ಲ, ನನಗೆ ಹೋಗೋಕ್ಕೆ ಸ್ವಲ್ಪ ಭಯ.
Welcome ಕಿಚನಲ್ಲಿ ನಾನು ಫಸ್ಟು ಅಕ್ಕಿನ ತೊಳೆದಿಟ್ಕೊಂಡ್ಬಿಡ್ತೀನಿ. ಆಮೇಲೆ ನೆನೆಸಿದ್ರೆ ಆಮೇಲೆ ಸರಿ ಹೋಗುತ್ತೆ Egg Biryani ಮಾಡ್ಕೊಳಕ್ಕೆ. ನಾನು ರೆಸಿಪಿನ ಶೇರ್ ಮಾಡ್ತೀನಿ, ಇಂಟ್ರೆಸ್ಟ್ ಇದ್ದವರು ಟ್ರೈ ಮಾಡಿ ನೋಡ್ಬೋದು. ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಂಡಿರ್ತೀನಿ. ಏನದು ಸೌಂಡು ಪಾಪೋ? ಈರುಳ್ಳಿನ ಟೊಮೆಟೊನ ನಾನಿಲ್ಲೊಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಆರು ಮೊಟ್ಟೆ ಹಾಕ್ಕೊತೀನಿ. ಅದಕ್ಕೆ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಎಗ್ ರೆಸಿಪಿ ನೋಡ್ಕೊಂಡಿದ್ದೆ, ಅದು ಮಾಡೋಣ ಅಂತ. ಸಿಂಪಲ್ ಆ್ಯಂಡ್ ಈಸಿ ಆಗಿತ್ತು. ಸೊ ನೋಡೋಣ, ಅದನ್ನು ಟ್ರೈ ಮಾಡೋಣ ಅಂತ. ನನ್ನ ಮಗನಿಗೆ ರಾಗಿ ಮಾಲ್ಟ್ ಕುಡ್ಸಿದ್ದಾಯ್ತು. ಬಸ್ರು ಮನೇಲೆ ಆಟ ಆಡ್ತಾವನೆ ನೀರೇ. ತಕ್ಷು ಅತ್ತ ಕೊಡ್ತೀನಿ. ಹಾ, ಬೋಟೋಗ್ತಿಲ್ಲ ಅಂದ್ರೆ ಬಿಡು, ಅಪ್ಪ ಬಂದು ನೋಡುತ್ತೆ.
ಮಕ್ಕಳನ್ನ ಹಿಡ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ರಿಸ್ಕ್. ಆ ಕಾಲದಲ್ಲೆಲ್ಲ ಎಂಟತ್ತು ಮಕ್ಳನ್ನ ಅದು ಹೆಂಗೆ ಸಾಕ್ತಿದ್ರು. ಟೊಮೆಟೊ ಒಂದು ಚಿಕ್ಕ ಚಿಕ್ಕದು ಮೂರು ಹಾಕೊಂತೀನಿ. ಟೊಮೆಟೊ ಏನು ಜಾಸ್ತಿ ಹಾಕೋಕೆ ಹೋಗಲ್ಲ, ಇದು ಹುಳಿ ಟೊಮೆಟೊ, ಹುಳಿ ಬಂದ್ಬಿಡತ್ತೆ. ಇಲ್ಲಿ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸ್ಬೆಂಡ್ ಎಗ್ ಬಾಯ್ಲ್ ಮಾಡಿ ಸಿಪ್ಪೆ ತೆಗೆದು ಇಕ್ಕಿದ. ಇಲ್ಲಿ ನಾನು ಒಂದು ಮುಕ್ಕಾಲು ಗ್ಲಾಸ್ ಆಗಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ಇದಕ್ಕೆ ನಾನು ಕಲ್ಲು, ಪಲಾವೆಲೆ, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಚಿಕ್ಕದು ಈರುಳ್ಳಿ. ಮಗನಿಗೆ ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿಸ್ತೀನಿ ಅಂದರು. ಮನೇಲಿ ಮಾಡಿರೋ ಕಡಲೆ ಹಿಸಿಟ್ಟು, ಕಡಲೆಕಾಳು, ಮೆಂತ್ಯನ ಒಣಗಿಸ್ಬಿಟ್ಟು ಪೌಡರ್ ಮಾಡಿರೋದು. ಸೊ ಕೊಡ್ತಾ ಇದ್ದೀನಿ. ಬಂದು ಇಲ್ಲಿ ಚಿಕ್ಕ ಚಿಕ್ಕ ನಾನು ಮೂರು ಟೊಮೆಟೊ ತೊಗೊಂಡಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಧನಿಯಾ ಪೌಡರು, ಗರಂ ಮಸಾಲ, ಅಚ್ಕಾರದ ಪುಡಿನ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದು ವಿಡಿಯೋನ ನಾನು ಮಾಡಿಲ್ಲ.
ಸ್ವಲ್ಪ ಎಣ್ಣೆಲಿ ಫ್ರೈ. ಇದಕ್ಕೆ ಒಂದು ಬೌಲ್ ಆದಷ್ಟು ಮೊಸರು ಹಾಕ್ಕೊತೀನಿ. ಮೊಸರೇ ಇದಕ್ಕೆ ಮೇನು. ಮೊಸರು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತೀನಿ. ಆಮೇಲೆ ಕೊ ಲಾಸ್ಟ್ ಕಸ್ತೂರಿ ಮೇಥಿ ಹಾಕ್ಕೊತೀನಿ. ಅಕ್ಕಿ ಹಾಕ್ಕೊಂಬಿಡ್ತೀನಿ. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ. ಆವಾಗಲೇ ಹಾಕೊಳ್ಳೋದು ಮರ್ತೋದೆ, ಇದು ಮನೇಲೇ ಮಾಡಿರೋದು. ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ. ಉಪ್ಪು ಖಾರ ನೋಡ್ಕೊಂಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ಕೂ ಒಂದು ವಿಷಿಲ್ ಕೂಗಿಸ್ಕೊತೀನಿ ಅಷ್ಟೆ. ಇದಕ್ಕೆ ಇವಾಗ ಮೊಟ್ಟೆಗಳು ಹಾಕ್ಕೊತೀನಿ, ಒಂದು ಆರು ಮೊಟ್ಟೆ ಹಾಕ್ಕೊತೀನಿ. ಇವಾಗ ಒಂದು ವಿಷಿಲ್ ಕೂಗಿಸ್ಕೊತೀನಿ. ಇದು ಆರಿದೆ. Egg biryani ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ಪೆಪ್ಪರ್ ಡ್ರೈ ಮಾಡ್ಕೊತೀನಿ, ಎಗ್ ಪೆಪ್ಪರ್ ಡ್ರೈ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಸೋಂಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನಾನು ಒಂದು ಜಾರ್ಗೆ ಹಾಕೋತೀನಿ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ವಲ್ಪ ಧನಿಯಾ ಪೌಡರ್, ಉಪ್ಪು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಬ್ಲೆಂಡರ್ ಬ್ಲೆಂಡ್ ಮಾಡ್ಕೊತೀನಿ. ಆಯಿತು.
ಎರಡು ಸ್ಪೂನ್ ಎಣ್ಣೆ, ಒಂದೆರಡು ಮೊಟ್ಟೆ, ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಮನೆ ಹತ್ರ ಬೋರ್ ತೆಗಿಸ್ತಾ ಇದ್ರು, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಗೋಲ್ಡನ್ ಬ್ರೌನ್ ಬಂದಮೇಲೆ
ಇರ್ತೀವಲ್ಲ, ಇದನ್ನ ಹಾಕ್ಕೊತಾ ಇದ್ದೀನಿ.
ನೋಡ್ಬೋದು, ಎಗ್ ಪೆಪ್ಪರ್ ಡ್ರೈ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಇದು ಕೊನೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊತೀನಿ. ನೋಡ್ಬೋದು, Egg Biryani ರೆಡಿ ಆಗಿದೆ, ರೆಡಿ ಟು ಸರ್ವ್. ನೋಡ್ಬೋದು, Sunday special egg biryani egg pepper dry. Egg biryani egg pepper dry taste ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದ್ಸತಿ ಮಾಡಿದ್ದೀನಿ, ನಿಮ್ಮ ಮುಂದೆ ಒಂದ್ಸತಿ. Egg Biryani ಯೂಶಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಪೆಪ್ಪರ್ ಡ್ರೈ ಟೇಸ್ಟ್ ಮಾಡ್ತೀನಿ. ಹ್ಞೂ, ಚೆನ್ನಾಗಿದೆ. ಟ್ರೈ ಮಾಡಿ ನೋಡಿ, ಮಸ್ಟ್ ಟ್ರೈ ಅಂತಾನೆ ಹೇಳ್ತೀನಿ. ತಿಂತ್ಯಾ Egg Biryani? ಮಗಂಗೆ ರಾಗಿ ಮಾಲ್ಟ್ ತಿನ್ಸಿದ್ದೀನಿ, ಕುಡ್ಸಿದ್ದೀನಿ, ಬೇಡ ಅಂತ ಇದ್ದಾನೆ. ಬಾ ತಿನ್ನೋ. ಸ್ವಲ್ಪ ಟಿಂಕು ತಗೋ, ಟಿಂಕು. ಹ್ಞೂ, ತಗೋ. ತಿಂದ ತಿಂದ ಅವನು. ನನಗೆ ಯಾಕೋ ಹುಷಾರಿರಲಿಲ್ಲ, ಸ್ವಲ್ಪ ಕೋಲ್ಡ್ ಥರ ಆಗಿಬಿಟ್ಟಿತ್ತು. ಅದಕ್ಕೆ ನೀರಿಗೆ ವಿಳೆದೆಲೆನ ಕುದಿಸ್ಬಿಟ್ಟು ಸ್ವಲ್ಪ ಜೇನುತುಪ್ಪದಲ್ಲಿ ಕುಡಿದ್ರೆ ಕೋಲ್ಡು ಕಾಫ್ ಏನಾದರೂ ಆಗಿದ್ರೆ ರೆಡ್ಯೂಸ್ ಆಗುತ್ತೆ. ಅದಕ್ಕೆ ಕುದಿಸ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಎಲೆ ವಿಳೆದೆಲೆನ ಕುದಿಸ್ಬಿಟ್ಟು ಸ್ವಲ್ಪ ಅರಿಶಿನ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಥರ ಆಗ್ಬಿಟ್ಟಿದೆ. ಚೆನ್ನಾಗಿದೆ, ಒಂಥರ ಕಷಾಯ ಥರ ಫೀಲಿಂಗ್, ಕಷಾಯ ಥರ ಇದೆ. ಅಮ್ಮಮ್ಮ ಮಾಡೋಣ ಅಂದ್ರೆ
ಮನೆ ಪಕ್ಕನೇ ಬೋರ್ ತೆಗಿತಾಯಿದ್ರು, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಆದಷ್ಟು ನಾನು ರಾ ವಿಡಿಯೋನೇ ಹಾಕಿದ್ದೀನಿ.
ಈಗ ಸ್ವಲ್ಪ ಅಂಗಡಿಗೆ ಹೋಗ್ತಾ ಇದ್ವಿ. ನನಗೆ ಮೊಬೈಲ್ಗೆ ಲೈಟ್ ಬೇಕು, ರಿಂಗ್ ಲೈಟ್ ಹಾಳಾಗ್ಬಿಟ್ಟಿದೆ, ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹೊರಗಡೆ ಸ್ವಲ್ಪ ಕೋಲ್ಡ್ ಇದೆ, ಮಗಂಗೆ ಇದನ್ನು ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ ನೋಡಿ ಹೆಂಗತ್ತುತ್ತಾನೆ.
ಬರ್ತಾ ಇದೆ, ನಾವು ಬರೋಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು. ಅಂಗಡಿಗೆ ಹೋಗಿದ್ವಿ, ನಾವು ಬರೋಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು. ಸೊ ಅದಕ್ಕೆ ಬಂದ್ಬಿಟ್ವಿ.
ಹೊರಗಡೆ ಹೋಗಿದ್ವಿ ಲೈಟ್ ತೊಗೊಳ್ಳೋಣ ಅಂದರೆ ಫೋನ್ಗೆ ಲೈಟ್, ರಿಂಗ್ ಲೈಟ್ ಥರ. ಸೊ ಯಾವುದೂ ಅಷ್ಟು ಚೆನ್ನಾಗಿಲ್ಲ, ಸಿಕ್ಕಲಿಲ್ಲ. ಆನ್ಲೈನಲ್ಲೇ ಬುಕ್ ಮಾಡಬೇಕು. ನಾನು ಏನಾದರೂ ಒಂದು ಬುಕ್ ಮಾಡಬೇಕು ಅಂದರೆ ಒಂದು ನಾಲ್ಕೈದು ಸತಿ ಯೋಚನೆ ಮಾಡ್ತೀನಿ, ವರ್ತಿದ್ಯಾ ಇಲ್ವಾ ಅಂತ ನೋಡಬೇಕು.
ಬಾ ಈ ಕಡೆ ಬಾ.
ಇವಾಗ ಆದರೆ ಅಮೆಝಾನಲ್ಲೇ ಬುಕ್ ಮಾಡಬೇಕು. ಬಾ ನನ್ನ ಮಗನ್ ನನ್ನ ಹಸ್ಬೆಂಡ್ ಬೈದ್ರು, ಅಲ್ಲಿ ಮುನ್ಸ್ಕೊಂಡು ಕೂತಿದ್ದಾನೆ. ತೋಸಿ ಆ ಕಡೆ ಅವನ್ನ. ಮುನ್ಸ್ಕೊಂಡು ಅಲ್ಲಿ ಹೋಗಿ ಸೈಡಲ್ಲಿ ಕೂತಿದ್ದಾನೆ. ಬಾ, ಸಾರಿ, ಬಾ.
ಬಾಪಾ. ಬಾ.
ಬಾ, ಸಾರಿ, ಬಾ. ವಾಷಿಂಗ್ ಮಿಷಿನ್ಗೆ ಹಾಕಿದ್ದಲ್ಲ ಬಟ್ಟೆ ಒಣಾಕಿದ್ವಿ, ಮಡ್ಚಿಕ್ತಾ ಇದ್ದೀನಿ. ಮಳೆ ಬರ್ತಾ ಇದೆ. ಸೊ ಸ್ವಲ್ಪ ಗ್ರಾಸರಿ ಶಾಪ್ ಮಾಡಬೇಕಿತ್ತು, ಹೋಗ್ಲಿಲ್ಲ, ಹಂಗೆ ಬಂದ್ಬಿಟ್ವಿ. ಸೊ ಬಟ್ಟೆ ಎಲ್ಲ ಮಡ್ಚಿಕ್ಬಿಟ್ಟು Egg Biryani ಇದೆ, ಅದನ್ನ ಊಟ ಮಾಡ್ಕೋತೀವಿ. ನಾನು ಆದರೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗ್ತಿದೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಗೆ ಬಾಯ್ ಬಾಯ್, ಗುಡ್ ನೈಟ್.